ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ತುಂಬ ಸಂದರ್ಭಗಳಲ್ಲಿ ನಮ್ಮ ದೇಹದ ತೂಕದ ಹೆಚ್ಚಳಕ್ಕೆ ಕಾರಣ ನಾವು ಕುಡಿಯುವಂಥ ಕಾಫಿ, ಟೀ ಸೇರಿದಂತೆ ಲಘು ಪಾನೀಯಗಳು. ಹೌದು, ಲಘು ಪಾನೀಯಗಳಲ್ಲಿ ನಾವು ಕಡಿಮೆ ಕ್ಯಾಲೋರಿ ಇದೆ ಅಂತ ಅಂದ್ಕೊಳ್ತೇವೆ, ಆದರೆ ನಿಜವಾಗಿ ನಮ್ಮ ದೇಹದ ತೂಕದ ಹೆಚ್ಚಳಕ್ಕೆ ಕಾರಣ ಆಗಿರುವಂಥದ್ದು ಇದರಲ್ಲಿರುವಂಥ ಹಾಲು ಮತ್ತು ಸಕ್ಕರೆಯ ಮಿಶ್ರಣ. ಒಂದು ಕಪ್ ಕಾಫಿಯಲ್ಲಿ ನಿಮಗೆ ಸರಾಸರಿ 60ರಿಂದ 75 ಕ್ಯಾಲೋರಿ ಇರ್ತದೆ. ತುಂಬ ಸಂದರ್ಭಗಳಲ್ಲಿ ಆಹಾರವನ್ನು ಸ್ಕಿಪ್ ಮಾಡುವ, ದೇಹ ತೂಕ ಕಡಿಮೆ ಮಾಡಿಕೊಳ್ಳುವ ಭರದಲ್ಲಿ ಆಹಾರವನ್ನು ತ್ಯಜಿಸುವ ಮಂದಿ ಕಾಫಿ, ಟೀ ಕುಡಿದು ಬದುಕ್ತೇನೆ, ಹೀಗಾಗಿ ನಮ್ಮ ದೇಹ ತೂಕ ಕಡಿಮೆ ಆಗ್ತದೆ ಅಂತ ಭಾವಿಸ್ತಾರೆ. ಇದು ಮಿತ್ಗಳಲ್ಲಿ ಒಂದು ಶುದ್ಧ ಮೂರ್ಖತನದ ಉದಾಹರಣೆ ಇದಾಗಿರ್ತದೆ. ಹಾಗಾಗಿ ನೀವು ದೇಹ ತೂಕ ಕಡಿಮೆ ಮಾಡಿಕೊಳ್ಳುವ ಆಶಯವನ್ನು ಹೊಂದಿದ್ದರೆ ಅಥವಾ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದರೆ ನಿಮ್ಮ ದೈನಂದಿನ ದಿನಚರಿಯಲ್ಲಿ ಕಾಫಿ, ಟೀ ಸೇರಿದಂತೆ ಯಾವುದೇ ಲಘು ಪಾನೀಯಗಳ ಬದಲಾಗಿ ನೀರಿನ ಸೇವನೆಯನ್ನು ರೂಢಿಸಿಕೊಳ್ಳಿ. ಕಾಫಿ, ಟೀ ಕಡಿಮೆ ಮಾಡಿದಷ್ಟು ನಿಮ್ಮ ದೇಹ ತೂಕ ಬಹುಬೇಗ ಇಳಿಯುತ್ತದೆ. ಈ ಗುಟ್ಟು ನಿಮಗೆ ಗೊತ್ತಿರಲಿ. Thank you very much.